ನಾಡಹಬ್ಬ ಮೈಸೂರು ದಸರಾ ಪ್ರಯುಕ್ತ ನವರಾತ್ರಿಯ ನಾಲ್ಕನೇ ದಿನವಾದ ನಿನ್ನೆ ಹಲವು ಕಾರ್ಯಕ್ರಮಗಳನ್ನು ಮೈಸೂರಿನಲ್ಲಿ ಆಯೋಜಿಸಲಾಗಿತ್ತು. ಅಂಬಾವಿಲಾಸ ಅರಮನೆಯಲ್ಲಿ ಆಯೋಜಿಸಿದ್ದ ಸಂಗೀತ ಕಾರ್ಯಕ್ರಮದಲ್ಲಿ ವಿದೂಷಿತ ಸಂಗೀತ ಕಟ್ಟಿ ಮತ್ತು ತಂಡದಿಂದ ಕರ್ನಾಟಕ ಇತಿಹಾಸ ತಿಳಿಸುವ ಗಾಯನಗಳನ್ನು ಪ್ರಸ್ತುತಪಡಿಸಲಾಯಿತು. ಸಾವಿರಾರು ಸಂಖ್ಯೆಯ ಸಂಗೀತ ಆಸಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಏಕದಂತಮುಪಾಸ್ಮಹೇ. ಸಜ್ಜನರ ಸಾರ ಸಜ್ಜನರ ಸಾರ ಸಜ್ಜನರ ಸಂಘ ಸಾರ ಸಜ್ಜನರ ಸಾರ ಸಜ್ಜನ ಆವಹಾವಾನುಡೀನು ವಿಷವೇ ಅವಯ್ಯ.
Chinese college, what we are seeing.
ಯುವಜನತೆಗೆ ಮೈಸೂರಿನ ಪಾರಂಪರಿಕ ಕಟ್ಟಡಗಳ ಬಗ್ಗೆ ಮಾಹಿತಿ ನೀಡುವ ಉದ್ದೇಶದಿಂದ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಆಯೋಜಿಸಿರುವ ಪಾರಂಪರಿಕ ನಡಿಗೆ ಕಾರ್ಯಕ್ರಮಕ್ಕೆ ನಿನ್ನೆ ಚಾಲನೆ ನೀಡಲಾಯಿತು. ನಗರದಾದ್ಯಂತ ಜಾಥಾ ಮೂಲಕ ಮೈಸೂರಿನ ಪಾರಂಪರಿಕ ಕಟ್ಟಡಗಳ ಇತಿಹಾಸ, ಅವುಗಳ ಸಂರಕ್ಷಣೆ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು. ದೂರದರ್ಶನದೊಂದಿಗೆ ಇತಿಹಾಸ ತಜ್ಞ ರಂಗರಾಜು, ಮೈಸೂರಿನಲ್ಲಿರುವ ಪಾರಂಪರಿಕ ಕಟ್ಟಡಗಳ ನಿರ್ಮಾಣ ವಿಧಾನ ಮತ್ತು ಕಟ್ಟಡಗಳ ಶೈಲಿ ಕುರಿತು ಮಾಹಿತಿ ನೀಡಲಾಗುತ್ತಿದೆ. ಇದರಿಂದ ವಿದ್ಯಾರ್ಥಿಗಳ ಅಭ್ಯಾಸಕ್ಕೂ ಹೆಚ್ಚು ಸಹಕಾರಿಯಾಗಲಿದೆ ಎಂದರು.
Saint Joseph Central College, ಹೀಗೆಲ್ಲ ಕಾಲೇಜ್ನವರು, ಎಲ್ಲ ಸ್ಟೇಟಿನ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ಅವ್ರಿಗೆ ಫಾರಿನರ್ಸ್ ಇದ್ದಾರೆ, ಅವ್ರಿಗೆಲ್ಲ ತಿಳಿಸೋಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಪ್ರಾಚ್ಯ ವಸ್ತು ಸಂಗ್ರಹಾಲಯದ ಉಪನಿರ್ದೇಶಕ ದೇವರಾಜು, ಮೈಸೂರಿನಲ್ಲಿರುವ ನೂರ ಇಪ್ಪತ್ತೊಂಬತ್ತು ಪಾರಂಪರಿಕ ಕಟ್ಟಡಗಳು ಮತ್ತು ಅವುಗಳ ಪ್ರಾಮುಖ್ಯತೆ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಗುತ್ತಿದೆ. ಐತಿಹಾಸಿಕ ಕಟ್ಟಡಗಳ ರಕ್ಷಣೆ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಪರಂಪರೆ.
ರಾಜಸ್ಥಾನದವರು ಅವ್ರು ಮಾಡಿದ್ರೆ they are happy.
ನಮ್ಮ ಕಟ್ಟಡಗಳು ಬೃಹದಾರ ಬೃಹದಾಕಾರವಾಗಿ ಒಂದೊಂದು ಕಟ್ಟಡಗಳು ಕೂಡ ಒಂದೊಂದು ಇತಿಹಾಸವನ್ನು ಹೇಳುತ್ತೆ, ಒಂದು ವಾಸ್ತುಶಿಲ್ಪವನ್ನು ಬಿಂಬಿಸುತ್ತೆ.
ಇಬ್ರು ರಾಜಸ್ಥಾನದವರು, ಒಬ್ರು ಕೇರಳದವರು ಮುಂದೆ ಬಂದಿದ್ದಾರೆ. ದಸರಾ ಆದ್ಮೇಲೆ ಮಾಡಿಸ್ತಾರೆ.